ನಮಸ್ಕಾರ. ಕೆಲವೊಂದು ಸಂದರ್ಭದಲ್ಲಿ ನಮ್ಗೆ ಹೆಂಗೆ ಅನಿಸ್ತದಂದ್ರೆ, ನಾನು ಒಬ್ಬನೇ ದುಡಿತೀನಿ, ನನ್ನ ದುಡಿಮೆಯಿಂದ ನನ್ನ ಮನೆಯವರನ್ನ ಎಲ್ಲರಿಗೂ ನಾನು ನೋಡ್ಕೋಕತ್ತೀನಪ್ಪ, ಎಲ್ಲರಿಗೂ ನನ್ನಿಂದ ಅನ್ನ ಸಿಗಕತ್ತದ ಅನ್ನುವ ಸೂಕ್ಷ್ಮವಾದ ಅಹಂಭಾವ ನಮ್ಮಲ್ಲಿ ಬಂದಿರ್ತದೆ. ಈ ಭಾವ ಬರಬಾರ್ದು. ಅದರ ಬದಲಿಗೆ ದೇವರು ನನ್ನನ್ನು ಇದಕ್ಕಾಗಿ ಒಂದು ಅವಕಾಶ ಕೊಟ್ಟನ, ಆ ಎಲ್ಲರಿಗೂ ಅನ್ನ ನೀಡುವ ಸಾಮರ್ಥ್ಯಕ್ಕೆ ತಕ್ಕಂತೆ ಬುದ್ಧಿಶಕ್ತಿಯನ್ನು ನೀಡಿದನಲ್ಲ, ಅದಕ್ಕೆ ನಾನು ಹೆಮ್ಮೆ ಪಡಬೇಕು. ಒಂದು ವೇಳೆ ಅದೇ ದೇವರು ನನ್ನಿಂದ ಇದು ಕಿತ್ಕೊಂಡು ಅಂತಂದ್ರೆ, ಈ ಬುದ್ಧಿಶಕ್ತಿ, ಈ ನನ್ನ ಅನ್ನ ನೀಡುವ ಸಾಮರ್ಥ್ಯ ಕಿತ್ಕೊಂಡಂದ್ರೆ, ಆಗ ನಾವು ಅವ್ರ ಮುಂದೆ ಅನ್ನಕ್ಕಾಗಿ ಕೈ ಚಾಚಬೇಕು, ನಮ್ಮ ಮನೆಯವ್ರ ಮುಂದೆ. ಆ ಸ್ಥಿತಿಯಲ್ಲಿಡದೆ ಈ ಸ್ಥಿತಿಯಲ್ಲಿ ಇಟ್ಟಿದ್ದಕ್ಕಾಗಿ ನಾವು ಆ ಭಗವಂತನಿಗೊಂದು ಧನ್ಯವಾದಗಳನ್ನು ಅರ್ಪಿಸ್ಬೇಕಾಗ್ತದೆ. ಎಷ್ಟೋ ಸಾರಿ ಅನ್ನಿಸ್ತದೆ, ನಾವು ಒಬ್ಬನೇ ದುಡಿಬೇಕಲ್ಲ, ಎಲ್ಲರಿಗೂ ತಂದಾಕತ್ತೀನಿ ಅನ್ನೋ ಅಹಂ ನಮ್ಮ ಮನಸ್ಸಿನಾಗ ಇರ್ತದೆ. ಎಲ್ಲರೂ ನನ್ನ ಮಾತು ಕೇಳಬೇಕು, ನಮ್ಮ ತಪ್ಪಿದ್ರು ಮಾತು ಕೇಳಬೇಕು, ಸರಿ ಕೇಳಬೇಕು ಅನ್ನೋ ಭಾವನೂ ಒಂದಿಷ್ಟು ನಮ್ಮಲ್ಲಿ ಸೇರ್ಕೊಂಡಿರ್ತದೆ. ಅನಿವಾರ್ಯಕ್ಕಾಗಿ ಕೆಲವೊಂದು ಮಾತುಗಳನ್ನು ನಮ್ಮ ಮನೆಯಲ್ಲಿರ್ತಕ್ಕಂಥವ್ರು ಕೇಳ್ತಾರೆ, ಅನಿವಾರ್ಯತೆ ಇರ್ತದೆ. ಆ ಅನಿವಾರ್ಯತೆಯನ್ನು ನಾವು ದುರುಪಯೋಗ ಪಡಿಸ್ಕೋಬಾರ್ದು. ಅವರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಸಾಗುವ ಕೆಲಸ ಆಗ್ಬೇಕಾಗತ್ತೆ. ಅಂದರೆ ಮನೆ ಮತ್ತಷ್ಟು ಒಗ್ಗಟ್ಟಿನಿಂದ ಗಟ್ಟಿ ಆಗ್ತದೆ, ಬಾಂಧವ್ಯಗಳ ಬಂಧನ ಮತ್ತಷ್ಟು ಗಟ್ಟಿ ಆಗ್ತದೆ. ಅವ್ರ ಮನಸ್ಸನ್ನು ಗೆದ್ದು ಅವರನ್ನ ತಗೊಂಡು ಹೋದೇವು ಅಂದ್ರೆ, ಕೆಲವು ಸಂದರ್ಭದಾಗ ಮನೆಯಾಗ ಏನಾಗ್ತದಂದ್ರೆ, ನಾವು ಎಲ್ಲವನ್ನ ಹೇಳ್ಕೊಲ್ಲ, ಕೆಲವೊಂದು ಕಷ್ಟ ಪರಿಸ್ಥಿತಿ ಹೇಳ್ಕೊಲ್ಲ, ಕೆಲವೊಂದು ಸ್ಥಿತಿಗಳ ಬಗ್ಗೆ ಹೇಳ್ಕೊಲ್ಲ, ಅವ್ರಿಗೆ ನಿರಾಶೆ ಆಗ್ತಿರ್ತದೆ. ನಮ್ಮ ಕಡೆಗೆ ಏನು ಗಮನ ಕೊಡಲ್ಲ, ನಾ ಏನು ತಂದ್ಕೊಡಲ್ಲ ಅಂತ ಎಲ್ಲ ಆಸೆಗಳನ್ನು ಅವರು ಹೇಳಿದ ಆಸೆಗಳನ್ನು ಪೂರೈಸೋಕ್ಕಾಗ್ತಿರಲ್ಲ. ಅವಾಗ ಏನು ಅಂತ ಈ ರೀತಿ ಭಾವನೆ ಅವರಲ್ಲಿ ಇರ್ತದೆ. ನಮಗೇನು ಅನಿಸ್ತದೆ, ಇಷ್ಟೆಲ್ಲ ಮಾಡಿದ್ರು ಕೂಡ ನನ್ನನ್ನು ಗಮನಿಸಲಾಗಿರಲ್ಲಪ್ಪ, ನಾನು ಇಷ್ಟೆಲ್ಲ ಅವ್ರ ಸಲುವಾಗಿ ಮಾಡಾಕತ್ತೀನಿ, ಇಷ್ಟೆಲ್ಲ ತಂದಾಕದ ಅವ್ರು ಯಾರ ಸಲುವಾಗಿ ಯಾವ ಸಲುವಾಗಿ ಮಾಡಾಕತ್ತೀನಿ, ಆದ್ರೂ ಎಲ್ಲೋ ಒಂದು ಕೊಡಿಸ್ಲಿಲ್ಲ ಅಂತಂದ್ರೆ ಅವಾಗ ಸಿಟ್ಟು ಮಾಡ್ಕೊಂತಾರಲ್ಲ ಅಂತ ನಮ್ಗನ್ನಿಸ್ತದೆ.
ಈ ರೀತಿಯಾದ ಭಿನ್ನಾಭಿಪ್ರಾಯ ಉಂಟಾದಾಗ ಅಲ್ಲಿ ನಾವು ನಮ್ಮ ಪರಿಸ್ಥಿತಿ ಏನದ ಅವ್ರಿಗೆ ತಿಳಿಸ್ಕೊಡ್ಬೇಕು. ಆದಾಯ ಇಷ್ಟಾದ, ಖರ್ಚು ಇಷ್ಟಾದ, ಇಷ್ಟೇ ಉಳೀತದೆ, ಇದ್ರಾಗ ಏನು ಮಾಡಕ್ಕೆ ಸಾಧ್ಯ ಇಲ್ಲ, ನಮಗೂ ಕನಸು ಇಂಥವು ಅದಾವ, ಇದ್ರಾಗ ಇಷ್ಟು ಉಳಿಸ್ಬೇಕು, ಉಳಿಸಿದ ನಂತರನೇ ಇಷ್ಟು ಬಳಸಬೇಕು, ಇಷ್ಟು ಬಳಸಿದಾಗ ಇಷ್ಟು ಬಳಕೆ ಮಾಡೋದ್ರಲ್ಲಿ ಅದೆಷ್ಟು ಆಸೆಗಳು ಪೂರೈಸಕ್ಕೆ ಸಾಧ್ಯ ಅದ. ಈ ರೀತಿಯಾದಂಥ ಒಂದು ಮುಕ್ತ ಒಂದು ಚರ್ಚೆ ಆ ಮನೆಯವ್ರಿಗೂ ಗೊತ್ತಾಗಬೇಕು. ಆದಾಯ ಎಷ್ಟದ, ಖರ್ಚು ಎಷ್ಟದ ಅನ್ನೋದು ಗೊತ್ತಾಗಬೇಕು. ಗೊತ್ತಾಯ್ತು ಅಂದ್ರೆ ಅವ್ರೂ ಆಸೆಗಳನ್ನು ನಿಯಂತ್ರಿಸ್ಕೊಳ್ತಾರೆ. ನಮ್ಮ ಸಲಹೆ ಇಷ್ಟು ದುಡಿಯಾಕತ್ತನಪ್ಪ, ಅವನು ಆಸೆಗಳನ್ನು ಪೂರೈಸ್ಕೊಳ್ಳದೆ ನಮ್ಮ ಆಸೆಗಳನ್ನು ಪೂರೈಸ್ತಾ ಇದ್ದಾನೆ ಅನ್ನೋ ಅಭಿಪ್ರಾಯನೂ ಅವ್ರಿಗೆ ಬರ್ತದೆ. ಕೆಲವೊಂದು ಸರಿ ನಾವು ಮಾಡೋ ತಪ್ಪುಗಳೇನಂದ್ರೆ ಅವರ ಆಸೆಗಳನ್ನು ಗಮನಿಸೋದಿಲ್ಲ, ನಮ್ಮ ಆಸೆಗಳನ್ನು ನಾವು ಬಿಡೋದಿಲ್ಲ, ನಮ್ಮ ಆಸೆಗಳು ಈಡೇರಿಸ್ಕೊಂಡ್ಬಿಡ್ತೀವಿ. ಮನೆಗೆ ತಂದಾಕೋದು ಮಾಡೋದು ನಡೆದಿರ್ತದೆ. ಅದ್ರ ಮಧ್ಯದಲ್ಲಿ ಈ ರೀತಿ ಆಗೋದ್ರಿಂದಾಗಿ ಅಲ್ಲಿ ಮನಸ್ಸಿನ ಭಾವನೆಗಳಲ್ಲಿ ಭಿನ್ನತೆ ಉಂಟಾಗ್ತದೆ. ನಮ್ಮ ಆಸೆ ಅಷ್ಟೇ ಈಡೇರಿಸ್ಕೋದು, ಅವರೆಲ್ಲ ಈಗಾಗಲ್ದಿಲ್ಲ ಅಲ್ಲ, ಅದು ತ್ರಾಸದ, ಹಂಗದ ಹಿಂಗದ ಅನ್ಕೊಂಡು ಸಿಟ್ಟಿನಿಂದ ಇದು ಮಾಡಮ್ಮ ಇರ್ಲಿ ಬಿಡಂತ ಅವ್ರು ಸೋತ್ ಕುಂತಿರ್ತಾರೆ. ಅದನ್ನೇ ನಾವು ಮತ್ತೆ ಮತ್ತೆ ಮಾಡ್ತಾ ಹೋದಾಗ ನಮ್ಮ ಬೆಲೆ ಕಡಿಮೆ ಆಗ್ತಾ ಹೋಗ್ತದೆ. ನಾವು ಏನು ತಂದಾಕ್ತಾರೋ ನಾವು ವ್ಯರ್ಥ ಆಗ್ತದೆ. ನಮಗೆ ಒಂದು ಅಹಂ ಎಂದು ಇರಬಾರ್ದು. ನಾ ತಂದಾಕತ್ತೀನಿ, ನಾ ದುಡ್ದಾಕತ್ತೀನಿ ಅನ್ನೋ ಭಾವ ಬೇಡ. ಯಾಕಂದ್ರೆ ದುಡ್ದಾಕುವಷ್ಟು ಬುದ್ಧಿಶಕ್ತಿ ನಮ್ಗೆ ಭಗವಂತ ಕೊಟ್ಟದಕ್ಕಾಗಿ ಒಂದು ಧನ್ಯತಾ ಭಾವ ನಮ್ಮಲ್ಲಿ ಇರಲಿ. ಅದೇ ಭಗವಂತ ಅದೇ ಮೇಲೆ ನಮ್ಮನ್ನು ಕಸ್ಕೊಂಡ್ರೆ ಯಾರ ಬಗ್ಗೆ ಅನ್ನ ಹಾಕಕತ್ತೀವಲ್ಲ ಅವ್ರ ಮುಂದೆ ನಾವು ಅನ್ನಕ್ಕಾಗಿ ಕೈ ಚಾಚಬೇಕಾಗ್ತದೆ. ಆ ಸ್ಥಿತಿಯಲ್ಲಂತೂ ನಮ್ಗೆ ಇಟ್ಟಿಲ್ಲ. ಅದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸಬೇಕು. ಆ ಭಗವಂತನಿಗೆ ಧನ್ಯವಾದವನ್ನು ಅರ್ಪಿಸುವ ಅದನ್ನು ನಮ್ಮ ಮನಸ್ಸಿನಾಗ ನಾವು ನೆನಪಿಟ್ಟುಕೊಂಡು ಹೋದ್ರೆ ಆ ಅಹಂಭಾವ ನಮ್ಮಲ್ಲಿ ಬರಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅದು ಈಗ ತಂದಾಗ್ತಕ್ಕಂಥದ್ದು ನನ್ನಿಂದನೂ ಅಲ್ಲ, ನಾನು ಅದಕ್ಕೆ ಒಂದು ಅವಕಾಶ ಸಿಕ್ಕದ ಪಾತ್ರವಾಗಿನೇ ಅಲ್ಲಿ. ಆ ಪಾತ್ರವಾಗಿ ಉತ್ತಮ ಪಾತ್ರ ನನಗೆ ಸಿಕ್ಕದಂತೇಳಿ ನಾವು ಹೆಮ್ಮೆ ಪಡಬೇಕು. ಯಾವಾಗ ನಾವು ಪಲ್ಟಾಸ್ತೀವೋ ಗೊತ್ತಿಲ್ಲ, ಯಾವಾಗ ನಮ್ಮ ಸ್ಥಿತಿ ಏನಾಗ್ತದೋ ಗೊತ್ತಿಲ್ಲ. ಉತ್ತಮ ಆರೋಗ್ಯ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳನ್ನು ಹೇಳ್ರಿ, ಉತ್ತಮ ಅವಕಾಶಗಳು ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳನ್ನು ಹೇಳಬೇಕು, ಉತ್ತಮ ಸ್ಥಿತಿಗತಿಗಳನ್ನು ನೀಡಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ಬೇಕು. ಈ ರೀತಿಯಾಗಿ ಭಗವಂತನ ನಾವು ಅದೆಷ್ಟು ಧನ್ಯವಾದ ಸಲ್ಲಿಸಿದರೂ ಕಮ್ಮಿನೇ. ನಾವು ಅದನ್ನೆಲ್ಲ ಬಿಡ್ತೀವಿ. ಬಿಟ್ಟು ಏನು ಮಾಡ್ತೀವಿ ಅಂದರೆ ನಮಗೆ ಏನು ಇದ್ದದ್ದು ಕೊಟ್ಟಿದ್ದು ಮರೀತೀವಿ, ಕೊಡ್ಲಾರ್ದ ನೆನೆಸ್ಕೊಂಡು ಭಗವಂತನ ಬೈಕೊಂತ ಕುಂದಿರ್ತೀವಿ.
ಅವ್ರಿಗೆ ಅದ ನಮಗಿಲ್ಲ, ಇವ್ರಿಗೆ ಇದಾದ ನಮಗೆ ಇಲ್ಲ, ಅವ್ರು ಹಂಗಾರ ನಾವು ಹಿಂಗೀವಿ. ನಮ್ಮಲ್ಲಿ ಸಾಕಷ್ಟು ಅದ, ಸಾಕಷ್ಟು ಕೊಟ್ಟನ ಭಗವಂತ. ಸುಖ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಕೊಟ್ಬಿಟ್ಟನು. ನಾವು ಅದನ್ನು ಗಮನಿಸ್ತಾ ಇದ್ದೀವಿ. ಅದನ್ನ ಮೀರಿ ನಾವು ಆಸೆ ಮಾಡ್ತಾ ಇದ್ದೀವಿ, ಭಗವಂತನನ್ನು ನಿಂದಿಸ್ತಾ ಇದ್ದೀವಿ. ನಮ್ಗೆ ಅದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ. ಮತ್ತು ಎಲ್ಲವನ್ನೂ ಇದ್ರೂ ಕೂಡ ಒಂದೆರಡು ನೋವಿನ ಸಂಗತಿಗಳು ಸಂಗಟ ಇಟ್ಟಿರ್ತಾನೆ. ಯಾಕಂದ್ರೆ ನಾವು ಎಚ್ಚರದಿಂದ ಇರಲಿ ಅಂತೇಳಿ. ಇಲ್ಲ ನಾವು ಮೈ ಮರ್ತು ಬಿಡ್ತೀವಿ. ಎಲ್ಲವೂ ಸುಖವನ್ನು ನೀಡಿದ್ರೆ ಅಂದ್ರೆ ಮೈ ಮರ್ತು ಬಿಡ್ತೀವಿ. ಮೈ ಮರಿಬಾರ್ದು ಅನ್ನೋ ಸಲುವಾಗಿ ಒಂದು ಅಥವಾ ಎರಡು ನೋವಿನ ಸಂಗತಿಗಳು ಇಟ್ಟಿರ್ತಾನೆ. ಅದನ್ನೇ ಎತ್ತಿ ತೋರಿಸಿ ನಾವು ಭಗವಂತನನ್ನು ನಿಂದಿಸುವುದು ಕೂಡ ತಪ್ಪು. ದೇವರು ಏನು ಕೊಟ್ಟನು ಬಿಡಪ್ಪ ಅಂತ ಎಲ್ಲ ಕೊಟ್ಟನು ಉಪಯೋಗ ಅರ್ಧಂಗ ಮಾಡಿಟ್ಟನು ಅಂತನೂ ಅಂತೀವಿ. ನಾವು ಬೇಕಾಗಿಲ್ಲ. ಭಗವಂತನಿಗೆ ಮೊದಲು ನಾವು ಧನ್ಯವಾದ ಅರ್ಪಿಸುವುದನ್ನು ಕಲಿಬೇಕು. ಅಂದರೆ ಅಹಂಕಾರ ನಮ್ಮಿಂದ ಅಳೆದು ಹೋಗ್ತದೆ. ಅಹಂಕಾರ ಅಳಿಸುವ ದಾರಿ ಇದೊಂದು. ಧನ್ಯವಾದಗಳು.